Shiggavi, Sandur ಮತ್ತು ಚನ್ನಪಟ್ಟಣದ ಉಪಚುನಾವಣೆಗಳ ರಿಸಲ್ಟು, ಮತದಾರರು ಕೊಟ್ಟಂಥ ಒಂದು ತೀರ್ಪೇನಿದೆಯೋ ಅದಕ್ಕೆ ಮೊದಲಿಗೆ ಆ ಎಲ್ಲ ಮತದಾರರಿಗೆ ಕಾಂಗ್ರೆಸ್ಸಿನ ಪರವಾಗಿ ವೈಯಕ್ತಿಕವಾಗಿ ಕೃತಜ್ಞತೆಗಳನ್ನ ಸಲ್ಲಿಸ್ತೀನಿ. ನಾವು ಇದನ್ನ ಮೂರನ್ನು ಮೂರು ರೀತಿ ವಿಶ್ಲೇಷಣೆ ಮಾಡಬೇಕಾದಂಥ ಚುನಾವಣೆಗಳು. ಅದರ ನಡುವೆನೂ ಕೂಡ ಯಾವ ಉಪ ಕ್ಷೇತ್ರಗಳಲ್ಲೂ ಕೂಡ ಯಾವುದೋ ಬಿರುಸಿನ ಸ್ಪರ್ಧೆ ನಡೆದಿದೆ ಅಂತ ನಾವೇನೆಲ್ಲ ಚರ್ಚೆ ಮಾಡ್ತಿದ್ವೋ ಅದು ರಿಸಲ್ಟ್ಲಿ ಕಾಣ್ತಾ ಇಲ್ಲ. ಎಲ್ಲದಲ್ಲೂ ಕೂಡ 10, 15, 23 ಈ ಥರ ದೊಡ್ಡ ಮಾರ್ಜಿನ್ ಕಾಣ್ತಾ ಇರ್ತಕ್ಕಂಥದ್ದು ಮತದಾರರ ಮನಸ್ಸೇನಿತ್ತು ಅನ್ನೋದನ್ನ ಸ್ಪಷ್ಟಪಡಿಸ್ತಾ ಇದೆ. ವಿಶೇಷವಾಗಿ ಚನ್ನಪಟ್ಟಣದ ಗೆಲುವು ಈ ಭಾಗದ ಸರ್ಕಾರದ ನೇತೃತ್ವ ವಹಿಸಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು DK Shivakumar ಸಾಹೇಬರು ಇಬ್ಬರಿಗೂ ವಿಶೇಷ ಮಾರಲ್ ಬೂಸ್ಟ್ ಕೊಟ್ಟಿದೆ ಅನ್ನೋದನ್ನ ವಿಶೇಷವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಒಂದನೇದು, ಯಾರು ಏನೂ ಇಲ್ಲದನ್ನು ಬೆಟ್ಟ ಮಾಡಿಕೊಂಡು ಆ ಬೆಟ್ಟನೇ ಸತ್ಯ ಅಂತ ಹೇಳ್ಕೊಂಡು ಹೊರಟಿದ್ರು ಎರಡೂ ಮೈತ್ರಿ ಪಕ್ಷಗಳ ಪಾದಯಾತ್ರೆ, ಅದಕ್ಕೆ ಆ ಮತದಾರ ಈ ಒಂದು ಓಟ್ ಹಾಕೋದ್ರ ಮುಖಾಂತರ ಸ್ಪಷ್ಟವಾದ ಉತ್ತರವನ್ನು ಚನ್ನಪಟ್ಟಣದಲ್ಲಿ ಕೊಟ್ಟಿದ್ದಾರೆ ಅನ್ನೋದನ್ನು ವಿಶೇಷವಾಗಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆಮೇಲೆ ನಾನು ಯಾವಾಗಲೂ ಒಂದು ಮಾತು ಹೇಳ್ತೀನಿ, ಹೇಳಕ್ಕೊಂದು ಮಾಡೋಕ್ಕೊಂದು ಅಂತ. ಇಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ವಿರೋಧ ಪಕ್ಷಗಳು ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ಗ್ಯಾರಂಟಿ ಕೊಟ್ಟು ಸರ್ಕಾರವನ್ನು ದಿವಾಳಿ ಮಾಡಿದ್ರು ದಿವಾಳಿ ಮಾಡಿದ್ರು ಅಂತ ನೂರು ನೂರು ಸತಿ ಯಾರು ನೈಜವಾದಂಥ ಬಡವರು ಮಧ್ಯಮ ವರ್ಗದವರು ಕೊಡುವಂಥ ಅನುಕೂಲತೆಗಳನ್ನ ಕೊಡಬಾರ್ದು ಅನ್ನೋ ಮನಸ್ಥಿತಿಯಿಂದ ಇದನ್ನು ಪ್ರಚಾರ ಮಾಡುವಂಥ ಪ್ರಯತ್ನ ಮಾಡ್ತಿದ್ದಾರೋ, ಈ ಗ್ಯಾರಂಟಿ ಯೋಜನೆಗಳು ಸಾಮಾನ್ಯ ಜನರಿಗೆ ಅನುಕೂಲ ಆಗಿದ್ದೇನಕ್ಕಾಗಿ ಅದರ ಕೃತಜ್ಞತೆಗಾಗಿ ಆ ಮತದಾರರು ಈ ಒಂದು ಉಪಚುನಾವಣೆಯಲ್ಲಿ ಯೋಗೇಶ್ವರನ ಗೆಲ್ಲಿಸಿದ್ದಾರೆ ಅನ್ನುವಂಥ ಮಾತನ್ನು ಕೂಡ ನಾವು ನೆನಪು ಮಾಡ್ಕೋಬೇಕಿದೆ. ಎರಡನೇದು, ಈ ಗೋಸುಂಬೆ ಬಣ್ಣ ಇದೆಯಲ್ಲ, ಇದು ಹೆಂಗೆ ಅಂತಂದರೆ ಕರ್ನಾಟಕಕ್ಕೆ ಬಂದರೆ ಒಂದು ನೀತಿ, ಮಹಾರಾಷ್ಟ್ರಕ್ಕೆ ಹೋದರೆ ಒಂದು ನೀತಿ, ಛತ್ತೀಸ್ಗಢಕ್ಕೆ ಹೋದರೆ ಒಂದು ನೀತಿ, ಹರಿಯಾಣಕ್ಕೆ ಹೋದರೆ ಒಂದು ನೀತಿ. ಇಲ್ಲಿಯ ಗ್ಯಾರಂಟಿಗಳನ್ನು ವಿರೋಧಿಸುವಂಥ ಅದೇ ಪಕ್ಷ, ಅದೇ ರಾಷ್ಟ್ರೀಯ ಪಕ್ಷ ಅಲ್ಲಿ ಮಹಾರಾಷ್ಟ್ರದಲ್ಲಿ 1,500 ಕೊಡ್ತಿದ್ನ 2,500 ಕೊಡ್ತೀನಿ ಮಹಿಳೆಯರಿಗೆ ಅಂತ ಹೇಳ್ತಾರೆ. ಅದನ್ನ ಇನ್ನೊಂದು ರಾಜ್ಯಕ್ಕೆ ಹೋದರೆ ಇನ್ನೊಂದು ಅಮೌಂಟ್ ಕೊಡ್ತಾರೆ. ಅದು ಈ ಪಕ್ಷ, ಇದೇ ಪಕ್ಷದ ಅಲ್ಲಿಯ ಘಟಕ ಮತ್ತು ರಾಷ್ಟ್ರೀಯ ವಿರೋಧ ಪಕ್ಷಗಳು ಕೊಡ್ತಿರ್ತಕ್ಕಂಥದ್ದು. ಅಂದರೆ ಇಲ್ಲಿ ಎಲ್ಲಿ ಇಷ್ಟು ಗಟ್ಟಿಯಾದಂಥ ದೃಢ ನಿರ್ಧಾರದ ಆಡಳಿತವನ್ನು ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಮಾಡ್ತಾ ಇದೆಯೋ ಅದನ್ನು ನಾವು ಬೇರೆ ರೂಪದಲ್ಲಿ ಕುಗ್ಸೋಕ್ಕಾಗಲ್ಲ ಅನ್ನುವಂಥ ಮಾನಸಿಕತೆ ಬಂದಿರತಕ್ಕಂಥ ವಿರೋಧ ಪಕ್ಷಗಳು BJP ಮತ್ತು ದಳ ಇದನ್ನು ತಗ್ಸೋಕ್ಕಾಗಿ ಅಪಪ್ರಚಾರಗಳ ಮುಖಾಂತರ ಒಂದು ಕಡೆ ಗ್ಯಾರಂಟಿ ಬಗ್ಗೆ ಮಾತಾಡುವಂಥದ್ದು, ಎರಡನೇ ಕಡೆ ಈ ರೀತಿಯಾದಂಥ ಯಾವ ಆರೋಪಗಳನ್ನು ಇಲ್ಲದನ್ನ ಹುಲ್ಲನ್ನು ಬೆಟ್ಟ ಮಾಡಿ ಭಾಳ ಬೆಟ್ಟ ಹಿಡಿದು ಬಿಟ್ಟಿದ್ದೀವಿ ಹಿಡಿದು ಬಿಟ್ಟಿದ್ದೀವಿ ಅಂತಿದ್ರು. ಇವರು ಬೆಟ್ಟನೂ ಅಲ್ಲ ಹುಲ್ಲು ಅಲ್ಲ ಅನ್ನೋದನ್ನ ಜನ ಮತದಾನ ಮೂಲಕ ಉತ್ತರ ಕೊಟ್ಟಿದ್ದಾರೆ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ಹೇಳ್ತಾ, ಮತ್ತೊಮ್ಮೆ ಈ ಎಲ್ಲ ಮತದಾರರು ಯಾವ ಒಂದು ಸರ್ಕಾರ ಕಳೆದ ಒಂದೂವರೆ ವರ್ಷದಿಂದ ಜನಪರವಾದಂಥ, ಬಡವರ ಪರವಾದಂಥ ಯೋಜನೆಗಳನ್ನ ರೂಪಿಸ್ತಾ ಇದ್ದಾರೋ ಆ ಒಂದು ಸರ್ಕಾರದ ಜೊತೆ ನಿಂತದ್ದು ಎಲ್ಲರಿಗೂ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಇನ್ನಾದರೂ ವಿರೋಧ ಪಕ್ಷಗಳು ಬರೀ ಬೊಬ್ಬೆಯಿಂದ ಏನಾಗಲ್ಲ, ಅದು ನೈಜವಾದ ಆಡಳಿತದಿಂದ ಸಿದ್ದರಾಮಯ್ಯನವರ ದೃಢವಾದ ಸಂಕಲ್ಪಗಳನ್ನು ಸಾಕಾರಗೊಳಿಸುವಂಥ ಸರ್ಕಾರ ಏನಿದೆಯೋ, ಯಾವ ಯೋಜನೆಗಳನ್ನು ಪ್ರಕಟಣೆಗಳ ಮುಖಾಂತರ, ಪ್ರಣಾಳಿಕೆ ಮುಖಾಂತರ ಚುನಾವಣೆಗೆ ಮೊದಲು ಕೊಟ್ಟಿದ್ರು, ಅದನ್ನ ಚುನಾವಣೆ ಆದ 5 ವರ್ಷದಲ್ಲಿ ಮಾಡೋಕ್ಕೆ ಅವಕಾಶ ಇದ್ದರೂ ಕೂಡ ಅದನ್ನು ಬಂದ ತಕ್ಷಣ ಮಾಡಿದಂಥ ಏಕಮಾತ್ರ ಸರ್ಕಾರ ಇದ್ದರೆ ಕರ್ನಾಟಕ ಕಾಂಗ್ರೆಸ್ನ ಸಿದ್ದರಾಮಯ್ಯನವರ ನೇತೃತ್ವದ, DK Shivakumar ನೇತೃತ್ವದ ಸರ್ಕಾರ. ಅದಕ್ಕಾಗಿ ಮತದಾರರು ತುಂಬ ಕ್ಲಿಯರಾಗಿ ಕೊಟ್ಟ ಮಾತನ್ನು ನಡೆಯುವ ಸರ್ಕಾರ ಅನ್ನೋ ಕಾರಣಕ್ಕಾಗಿ ಈ ಮತವನ್ನು ಕೊಟ್ಟಿದ್ದಾರೆ. ಇದು ಕಾಂಗ್ರೆಸ್ಸಿನ ಜವಾಬ್ದಾರಿ, ಸಿದ್ದರಾಮಯ್ಯನವರ ಜವಾಬ್ದಾರಿ, DK Shivakumar ಅವರ ಜವಾಬ್ದಾರಿಯನ್ನು ಮತ್ತಷ್ಟು ಹೆಚ್ಚಿದೆ ಏನು ಅಂತ ಹೇಳ್ತಾ ಅವ್ರ ಹುಮ್ಮಸ್ಸನ್ನು ಜಾಸ್ತಿ ಮಾಡಿದ್ರಿಂದ ಸಂತೋಷದಿಂದ ನಿಮ್ಮೆಲ್ಲರ ಮುಂದೆ ಹೇಳಿಕೆ ಇಚ್ಛೆ ಪಡ್ತೀನಿ ಬಂಧುಗಳೇ.
ಸರ್, ಒಂದ್ ಕಡೆ ಈಗ ಜಾತಿ ಸಮೀಕರಣ, ಒಕ್ಕಲಿಗರ ಅಂದ್ರೆ ಒಂದು ಪಕ್ಷಕ್ಕೆ, ಲಿಂಗಾಯತರು ಅಂದ್ರೆ ಒಂದು ಪಕ್ಷಕ್ಕೆ ಎನ್ನುವಂಥದ್ದು ಈ ಹಿಂದಿನಿಂದಲೂ ಕೂಡ ಇತ್ತು. ಈ ಚುನಾವಣೆಯಲ್ಲಿ ಅದು ಏನ್ ಪಾಠ ಕೊಟ್ಟಿದೆ ಸರ್?
ಒಳ್ಳೆಯ ಸರ್ಕಾರ ನಡೆಯುವಾಗ, ಜನಪರವಾದಂಥ ಯೋಜನೆಗಳನ್ನ ರೂಪಿಸುವಾಗ ಈ ಜಾತಿ ಮತ್ತೊಂದು ಎಲ್ಲವನ್ನ ಜನ ಮತದಾರ ದಾಟ್ತಾನೆ. ಯಾವುದೋ ಆ ಜನಗ ಸ್ಪಂದನೆ ಕಮ್ಮಿ ಇದ್ದಾಗ ಮತ್ತೊಂದಿದ್ದಾಗ ಆಗ ಅಂಥ ವಿಚಾರಗಳು ಗಟ್ಟಿಗೊಳ್ತವೆ. ಈ ಸನ್ನಿವೇಶದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಯೋಜನೆಗಳು ಸಾಮಾನ್ಯ ಜನರಿಗೆ ಎಲ್ರಿಗೂ ಮುಟ್ತಾ ಇರೋದ್ರಿಂದ ಆ ಒಂದು ತೃಪ್ತಿಯಿಂದ ಈ ಮತದಾನ ಆಗಿದೆ ಅನ್ನೋದು ಸ್ಪಷ್ಟವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಅಂದ್ರೆ ಜಾತಿ ಆ ರೀತಿ ರಾಜಕಾರಣ ಮಾಡೋರ್ನ ಉತ್ತರ.
ಎಲ್ಲವನ್ನೂ ದಾಟಿದೆ. ಎಲ್ಲ ಆಡಳಿತ ಚೆನ್ನಾಗಿದೆ ಅಂದಾಗ ಅವನು ಪ್ರಬುದ್ಧ ಮತದಾರ, ಅವನ ಚಿಂತನೆ ಸ್ಪಷ್ಟವಾಗಿ ಮಾಡ್ತಾನೆ ಅವನು.
ಸರ್, ಪ್ರಾರಂಭದಿಂದಲೂ ಕೂಡ ಸಾಕಷ್ಟು ಆರೋಪಗಳನ್ನ ಮುಂದಿಟ್ಕೊಂಡು ಬಂದ್ರು. ವಕ್ಫ್ ಆಗಿರ್ಬೋದು ಅಥವಾ ಮೂಡ ಆಗಿರ್ಬೋದು, ವಾಲ್ಮೀಕಿ ಹಗರಣಗಳಾಗಿರ್ಬೋದು. ಸೊ ಆ ಹಗರಣಗಳಾಗಿರುವಂಥ ಸ್ಥಳದಲ್ಲೂ ಕೂಡ congress ಗೆದ್ದಿದೆ ಅಂತಂದ್ರೆ ಅದು ಏನ್ ಸಂದೇಶ ಕೊಡುತ್ತೆ ಸರ್?
ಹಗರಣವೇ ಇಲ್ಲದನ್ನು ಹಗರಣ ಅಂತ ಹೇಳಿಕೊಟ್ರು. ಕೆಲವು ಕಡೆ ಅಧಿಕಾರಿಗಳು ಏನೇನೋ ಲೋಪ ಮಾಡಿರ್ತಾರೆ. ಅಧಿಕಾರಿಗಳು ಲೋಪ ಮಾಡಿದ್ರೆ ಮೇಲ್ಗಡೆಯವ್ರನ್ನ ತೋರಿಸುವಂಥ ಪ್ರಯತ್ನ, ಮೇಲ್ಗಡೆ ಸಿಲುಕಿಸುವಂಥ ಪ್ರಯತ್ನ, ಸಿಲುಕ್ಸಕ್ಕಾಗಿ ತಂತ್ರಗಳನ್ನ ರೂಪಿಸುವಂಥ ಪ್ರಯತ್ನ, ಅದಕ್ಕಾಗಿ ED, CBI, Lokayukta ಕದ ತಟ್ಟುವಂಥ ಪ್ರಯತ್ನ, ನ್ಯಾಯಾಲಯಗಳ ಕದ ತಟ್ಟುವಂಥ ಪ್ರಯತ್ನ. ಈ ನಾವು ನಿಜವಾಗಿ ಮಾಡೋಕ್ಕೆ ಅಭಿವೃದ್ಧಿ ದೃಷ್ಟಿ ತುಂಬ ಕಾರ್ಯಕ್ರಮಗಳಿವೆ. ಅದಕ್ಕೆ ಕೊಡಬೇಕಾದಂಥ ಪಾಸಿಟಿವ್ ಸಲಹೆ ಕೊಡೋ ಕೆಲಸ ವಿರೋಧ ಪಕ್ಷದ್ದು ಇದೆ. ಆದರೆ ಬರೀ ಕೆಸರಾಟದಿಂದ ಅದನ್ನು ಡಿಫೇಮ್ ಮಾಡ್ಬೋದು, ಡಿಫೇಮ್ ಮುಖಾಂತರ ನಾವು ಅಧಿಕಾರಕ್ಕೆ ಗಳಿಸ್ಕೊಳ್ಬೋದು ಅನ್ನುವಂಥ ಮಾನಸಿಕತೆ ಏನಿತ್ತೋ ಅದಕ್ಕೆ ಮತದಾರ ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದ್ದಾನೆ.
ಒಂದ್ ಕಡೆ ಕುಟುಂಬ ರಾಜಕಾರಣ ಅಂತಾರೆ, ಆ ಕುಟುಂಬ ರಾಜಕಾರಣಕ್ಕೆ ಯಾರು ವಿರೋಧಿಸ್ತಿದ್ರು ಅವ್ರಿಗೆ ಉತ್ತರ ಸಿಕ್ಕಿದೆ ಅಂತ ಅನ್ಸಲ್ಲ, ಶಿಗ್ಗಾಂವಲ್ಲಿ ಆಗಿರ್ಬೋದು ಅಥವಾ ಚನ್ನಪಟ್ಟಣದಲ್ಲಿ.
100ಕ್ಕೆ 100 ಮತದಾರ ಏನು ಯೋಚನೆ ಮಾಡ್ತಾನೆ ಅಂದರೆ, ಯಾವ ಲಿಮಿಟ್ವರೆಗೆ ಸಹಿಸ್ಬೋದು ಸಹಿಸ್ತಾನೆ. ಆ ಲಿಮಿಟ್ ಕ್ರಾಸ್ ಆದಾಗ ಅವನು ಒಂದು ಟೆಸ್ಟ್ ಡೋಸ್ ಕೊಟ್ಟಿಯಾನಿಗೆ ಸರಿ ಎಚ್ಚೆತ್ಕೋಬೇಕು. ಸಾಮಾನ್ಯ ಕಾರ್ಯಕರ್ತರಿದ್ದಾರೆ, ತುಂಬ ಪ್ರಾಮಾಣಿಕವಾದ ಕಾರ್ಯಕರ್ತರು ದುಡಿದವರಿದ್ದಾರೆ, ಪ್ರಾಮಾಣಿಕವಾದ ನಾಯಕರುಗಳು ಎಲ್ಲ ಪಕ್ಷಗಳನ್ನು ಕಟ್ಟಿದವರಿದ್ದಾರೆ. ಆ ಮುಂದೆ ಇವ್ರು ಬರ್ಬೋದು ಅನ್ನುವಂಥ ಆಶಾವಾದವನ್ನು ಇಟ್ಟು ಕಾಯ್ತಾ ಇರ್ತಾರೆ. ಯಾರೋ ಫಿನಿಕ್ಸ್ ಪಕ್ಷಿ ಕಂಡಾಗ ಬಂದಾಗ ಆ ಫಿನಿಕ್ಸ್ ಹಂಗೆ ಕಳಿಸ್ಬಿಡ್ತಾರೆ. ಆದರೂ ಈ ರಿಸಲ್ಟನ್ನು ನಾನು ಆದರೂ ಭಾವಿಸ್ಕೊಂಡಿದ್ದೀನಿ.
ಮೈತ್ರಿ ಪಕ್ಷಗಳಿಗೆ ಎಲ್ಲ ಒಂದ್ ಕಡೆ ಈ ಪ್ರತಿಯೊಂದು ಆರೋಪ ಹೋರಾಟದಲ್ಲೂ ಕೂಡ ಎರಡೆರಡು ಬಣಗಳು, ಒಂದೇ ಪಕ್ಷದಲ್ಲಿ ಎರಡೆರಡು ಬಣಗಳಿದೆ. ಸೊ ಅವರು ಈ ಒಂದು ಫಲಿತಾಂಶದಿಂದ ಪಕ್ಷದ ಆಂತರಿಕವಾಗಿ ಏನೆಲ್ಲ ಆಗ್ಬೋದು ಸರ್?
100ಕ್ಕೆ 100 ಅವರಿಗೆ ಇದನ್ನು ನಿಭಾಯಿಸೋಕ್ಕೆ ಆಗಿಲ್ಲ ಅನ್ನುವಂಥ ಸ್ಪಷ್ಟವಾದ ಉತ್ತರ ಇದು.
ಎಲ್ಲವನ್ನು ಕೂಡ ಹೈಕಮಾಂಡ್ ಗಮನಿಸ್ತಾ ಇರುತ್ತೆ ನೀವು ನೋಡಿದಂಗೆ.
ಅವು ಎಲ್ಲ ಪಕ್ಷಗಳು ಗಮನಿಸ್ತವೆ, ಆದರೆ ಇದು ನಿಭಾಯಿಸೋಕ್ಕೆ ಆಗಿಲ್ಲ ಅನ್ನೋದು ಸ್ಪಷ್ಟತೆ ಇರೋದ್ರಿಂದ ಇದು ಈ ಕವಲು ದಾರಿ ಮುಂದುವರಿಯುತ್ತೆ. ಎಲ್ರಿಗೂ ಗೊತ್ತಿರೋ ರೀತಿಯಲ್ಲಿ ಸ್ಪಷ್ಟವಾದಂಥ ಕವಲು ದಾರಿಗಳು ಕಾಣುವಾಗ ದಾರಿ ತಪ್ಪಕ್ಕೆ ತುಂಬ ಅವಕಾಶಗಳನ್ನು ಅವರೇ ರೂಪಿಸ್ಕೊಂಡಿರೋ ವ್ಯವಸ್ಥೆ ಇದಾಗಿದೆ.
ಕೊನೆಯದಾಗಿ ಸರ್, ಈ ಒಂದು ಬದಲಾವಣೆಯಿಂದ ಫಲಿತಾಂಶದಿಂದ BJP ಆಗಿರ್ಬೋದು, ಏನು ಆಂತರಿಕವಾಗಿ ಏನಾದ್ರು ರಾಜಕೀಯ ಸನ್ನಿವೇಶಗಳು ಉದ್ಭವ ಆಗ್ಬೋದಾ, ಬದಲಾವಣೆಗಳು ಆ ರೀತಿಯಾಗಿ?
ಕವಲಾಗಿದೆ, ಇನ್ನು ಬದಲಾಗೋಕ್ಕೆ ಎಲ್ಲಿ ಸಾಧ್ಯ ಆಗುತ್ತೆ? ಅದು ಕವಲು ಒಡೆಯೋಕ್ಕೂ ಮೊದಲು ಏನಾದ್ರು ಅವಕಾಶ ಇರುತ್ತೆ ಹೊರತು ಇದು ಕವಲು ಒಡೆದಾಗೋಗಿದೆ, ಕವಲು ಬೆಳೆದು ಆಗೋಗಿದೆ, ಎರಡು ದಿಕ್ಕಿನಲ್ಲಿ ಬೆಳ್ಕೊಂಡ್ಬಿಟ್ಟಿದೆ. ಸೊ ಪ್ಯಾರಲಲ್ ಫೋರ್ಸ್ಗಳೇ ಎರಡು ಯಾವಾಗಲೂ ಇನ್ನು
ಒಗ್ಗೂಡಕ್ಕೆ ಸಾಧ್ಯ ಇಲ್ಲ ಅಂತ.
ಸಾಧ್ಯ ಇಲ್ಲ. ಕವಲು ಒಡೆದ ಮೇಲೆ ಅದು ಒಂದು ಒಗ್ಗೂಡುವಂಥ ಮಾನಸಿಕತೆ ಅಷ್ಟು ಸುಲಭ ಅಲ್ಲ ಅದು.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದಾರೆ.